Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜಾತಿ ಗಣತಿ ಸಮೀಕ್ಷೆಗೆ infosys ಸುಧಾಮೂರ್ತಿ ಒಪ್ಪದ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟರು ಸಿಎಂ. ಇನ್ಫೋಸಿಸ್ನವರು ಬಹಳ ಬೃಹಸ್ಪತಿಗಳ, ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಅವರೇನು ಬೃಹಸ್ಪತಿಗಳ? ಇದು ಹಿಂದುಳಿದ ವರ್ಗದ ಜಾತಿ ಸಮೀಕ್ಷೆ ಅಲ್ಲ, ಇದನ್ನ ಅರ್ಥ ಮಾಡಿಕೊಳ್ಳದೆ ಇದ್ರೆ ಏನ್ ಮಾಡೋದಕ್ಕಾಗುತ್ತೆ? ಇದು ಅಜ್ಞಾನನೋ ಅಥವಾ ಉದ್ದೇಶಪೂರ್ವಕವೋ ಅವರಿಗೇ ಗೊತ್ತು. ಅವ್ರ ಸಮೀಕ್ಷೆಗೆ ಒಳಪಟ್ಟಿಲ್ಲ ಅಂತ ಅವ್ರನ್ನ ನಾವು ಬೃಹಸ್ಪತಿಗಳು ಅನ್ನೋದಕ್ಕಾಗುತ್ತಾ? ಇದು ಹಿಂದುಳಿದ ಜಾತಿ ಸಮೀಕ್ಷೆ ಅಲ್ಲ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಗರಂ ಆಗಿ ಮಾತನಾಡಿದ್ದಾರೆ. ಎಸ್ ನೋಡಿ, ಇನ್ಫೋಸಿಸ್ನವರು ಬಹಳ ಬೃಹಸ್ಪತಿಗಳ ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ದಾರೆ. ಕಾರಣ, ಸುಧಾಮೂರ್ತಿ ಮತ್ತೆ ಅವರ ಪತಿ ಇಬ್ರು ಕೂಡ ಈ ಒಂದು ಜಾತಿ ಸಮೀಕ್ಷೆ ಅಥವಾ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಏನಿದೆ ರಾಜ್ಯದಾದ್ಯಂತ ನಡೀತಾ ಇದೆ. ಈ ಸಮೀಕ್ಷೆಯಿಂದ ಕೆಲವರು ಸ್ಕಿಪ್ ಆಗ್ತಾ ಇದ್ದಾರೆ, ತಪ್ಪಿಸ್ಕೊಳ್ತಾ ಇದ್ದಾರೆ. ಅದರಲ್ಲಿ ಸುಧಾಮೂರ್ತಿ ದಂಪತಿ ಕೂಡ ಒಬ್ರು. ನಾವು ಈ ಒಂದು ಸಮೀಕ್ಷೆಗೆ ಒಳಪಡಲ್ಲ ಅಂತ ಅವರು ತಿರಸ್ಕಾರ ಮಾಡಿದ್ದಾರೆ. ಕಾರಣ ಕೊಟ್ಟಿರೋದೇನು, ನಾವೇನು ಹಿಂದುಳಿದ ಜನಾಂಗದವರಲ್ಲ, ಹಾಗಾಗಿ ನಾವ್ಯಾಕೆ ಈ ಸಮೀಕ್ಷೆಗೆ ಒಳಪಡ್ಬೇಕು ಅಂತ. ಬಟ್ ಇಲ್ಲಿ ಸಮೀಕ್ಷೆ ನಡೆಸ್ತಾ ಇರೋದು ಹಿಂದುಳಿದ ವರ್ಗದವರ ಸಮೀಕ್ಷೆ ಅಲ್ಲ, ಅಥವಾ ಬರೀ ಜಾತಿ ಸಮೀಕ್ಷೆ ಅಲ್ಲ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪರಿಸ್ಥಿತಿ ಹೇಗಿದೆ, ಯಾವ ಸಮುದಾಯದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಅವ್ರ ಪರಿಸ್ಥಿತಿ ಹೇಗಿದೆ, ಅದಕ್ಕನುಗುಣವಾಗಿ ಮುಂದಿನ ಯೋಜನೆಗಳನ್ನ ತರಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು, ಮೊದಲು ಡೇಟಾ ಕಲೆಕ್ಟ್ ಮಾಡ್ಬೇಕು. ಅದಕ್ಕೋಸ್ಕರ ಮಾಡ್ತಾ ಇರುವಂತ ಸಮೀಕ್ಷೆ ಇದು. ಇನ್ಫೋಸಿಸ್ನವರು ಈ ಸಮೀಕ್ಷೆಗೆ ನಾವು ಒಳಪಡಲ್ಲ ಅಂತ ತಿರಸ್ಕಾರ ಮಾಡ್ಬಿಟ್ರೆ ಅವ್ರನ್ನೇ ನಾವು ಬೃಹಸ್ಪತಿಗಳು ಅಂತ ಕರಿಬೇಕಾ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಅವರು ನಾವು ಸಮೀಕ್ಷೆಗೆ ಒಳಪಟ್ಟಿಲ್ಲ ಅಂದ ಮಾತ್ರಕ್ಕೆ ಅವ್ರನ್ನ ಫಾಲೋ ಮಾಡೋರು ಅಥವಾ ಅವ್ರ ಮಾತನ್ನ ಕೆಲವು ಕೇಳೋರು, ಅವರ ಮೋಟಿವೇಶನಲ್ ಸ್ಪೀಚ್ ಅನ್ನ ಕೇಳೋರು ಕೂಡ ಇರ್ತಾರೆ. ಹಾಗಂತ ಅವ್ರ ಹಾದಿನೇ ಹಿಡಿದು ನೀವು ಸಮೀಕ್ಷೆಗೆ ಒಳಪಡಲ್ಲ ಅಂತ ತಿರಸ್ಕಾರ ಮಾಡಬಾರ್ದು. ಅವ್ರೇನ್ ಬೃಹಸ್ಪತಿಗಳಲ್ಲ, ಅವ್ರು ಹೇಳಿದ ಮಾತ್ರಕ್ಕೆ ನೀವು ಸಮೀಕ್ಷೆಯನ್ನ ನಾವು ಒಳಪಡಲ್ಲಪ್ಪ, ಸಮೀಕ್ಷೆಗೆ ನಾವು ಉತ್ತರ ಕೊಡಲ್ಲ ಅಂತೇಳಿ ಅನ್ಬಾರ್ದು ಅಂತ. ಅನೇಕರು ಈ ಸಮೀಕ್ಷೆಯಿಂದ ಹೊರತಾಗಿದ್ದಾರೆ. ಕಾರಣ ಅವರದ್ದೇ ಆದ ಕಾರಣ ಕೊಟ್ಟಿದ್ದಾರೆ. ಅಂದ್ರೆ ಕೋರ್ಟ್ ಹೇಳಿದೆ ಸಮೀಕ್ಷೆಗೆ ಒಳಪಡ್ಲೇಬೇಕು ಅಂತ ಎಲ್ಲ ಫೋರ್ಸ್ ಮಾಡುವಂತಿಲ್ಲ, ನಾವು ಸಮೀಕ್ಷೆಗೆ ಒಳಪಡಲ್ಲ ಅಂತ ಕೆಲವರು ಆ ರೀತಿಯಾಗಿ.